ಇರಲಿ, ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ನಂತರ ಡೈರೆಕ್ಟ್ ಲೈವ್ ಕಟ್ ಆಯ್ತು. ಜಾಸ್ತಿ ಮಳೆ ಆಗ್ತಿರೋದ್ರಿಂದ ಲೈವ್ ನ ಡೈರೆಕ್ಟ್ ಕಟ್ ಆಗಿದೆ. ಈಗ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಯಾರೆಲ್ಲ ಲೈವ್ ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ. ಸಾರಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ಅನೇಕ ಜನ ವಿದ್ಯಾರ್ಥಿ ವೇ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಗಳನ್ನು ಸಲ್ಲಿಸುವಾಗ ಆಧಾರ್ ಸೀಡಿಂಗ್ ಸ್ಟೇಟಸ್ ಪ್ರಾಬ್ಲಮ್ ಅನ್ನ ಎದುರಿಸ್ತಾ ಇದ್ದೀರಿ. ಅದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡುವುದು, ಅದಕ್ಕ ಏನ್ ಮಾಡ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡ್ತಾನೆ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಿ, ದಯವಿಟ್ಟು ಕ್ಷಮೆ ಇರಲಿ, ಹಿಂದಿನ ಒಂದು ಲೈವ್ ಕಟ್ ಆಯ್ತು ಅದು. ಯಾರಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಯಾರೆಲ್ಲ ಲೈವ್ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಯಾರು ನೋಡ್ತಾ ಇದ್ದೀರಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡ್ಕೊಳ್ಳಿ. ಸಾರಿ, ದಯವಿಟ್ಟು ಕ್ಷಮೆ ಇರಲಿ, ಇದೇ ಸ್ವಲ್ಪ ಲೈವ್ ಕಟ್ ಆಯ್ತು ಅದು. ಚನ್ನನಾಯಕ್ ಅವರೇ, hi hi brother, hi hi brother. Take screen ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಿ. ನಾಲ್ಕು ಜನ ನೋಡ್ತಾ ಇದ್ದೀರಾ, ಕೇವಲ ಒಂದೇ ಲೈಕ್ ಇದೆ.
ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಸಾರಿ, ದಯವಿಟ್ಟು ಕ್ಷಮೆ ಇರಲಿ, ಇದೇ ಲೈವ್ ಕಟ್ ಆಯ್ತು, ಅದು ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್, ಮಳೆ ಜಾಸ್ತಿ ಬರ್ತಾ ಇತ್ತು. ಆಧಾರ್ ಲಿಂಕ್ ಆಗಿದ್ರು ಲಿಂಕ್ ಆಗಿಲ್ಲ ಅಂತ ತೋರಿಸ್ತಿದೆ ಯಾಕೆ? ಹೌದೌದು ಬ್ರದರ್, ಆಧಾರ್ ಲಿಂಕ್ ಆಗಿದ್ರು ಕೂಡ ಆಧಾರ್ ಲಿಂಕ್ ಆಗಿಲ್ಲ ಅಂತ ತೋರಿಸ್ತಾ ಇದೆ. ಬರೀ ಕೇವಲ ನಿಮ್ಮ ಒಬ್ಬರದೇ ಅಲ್ಲ, ಎಲ್ಲಾ ವಿದ್ಯಾರ್ಥಿಗಳು ಕೂಡ ಇದೇ ರೀತಿ ತೋರಿಸ್ತಾ ಇದೆ. ಇಲ್ಲಿ ಯಾವುದೇ ರೀತಿಯಾದಂತ ನಿಮ್ಗೆ ತೊಂದರೆ ಇಲ್ಲ ಬ್ರದರ್, ನಿಮ್ದು ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ಆ ಅದು ವೆಬ್ಸೈಟ್ ಅಲ್ಲಿ ಕೆಲವೊಂದಿಷ್ಟು ತೊಂದರೆ ಉಂಟಾಗ್ತಾ ಇದೆ, ಸರ್ವರ್ ಅಲ್ಲಿ ಪ್ರಾಬ್ಲಮ್ ಇದೆ. ದಯವಿಟ್ಟು ಅವ್ರದೇ ವೆಬ್ಸೈಟ್ ಅಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡ್ತಾ ಇದ್ದಾರ ಅಂತ ಹೇಳಿದಾರೆ. ಇನ್ ಸದ್ಯದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಆಗುತ್ತೆ. ದಯವಿಟ್ಟು ಅಪ್ಡೇಟ್ ಆದ ತಕ್ಷಣ ಅಪ್ಲಿಕೇಶನ್ ಗಳನ್ನ ಹಾಕ್ರಿ. ನೀವು ಹಿಂದೆ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡಿದ್ದೀರಿ ಅಂತಹ ವಿದ್ಯಾರ್ಥಿಗಳದ್ದು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಎಸ್, ಒಂದ್ ಎರಡ್ ಮೂರ್ ದಿನದಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿದಾರೆ. ನಂತರ ಅಪ್ಲಿಕೇಶನ್ ಹಾಕಿ ಬ್ರದರ್. ಲೋಕೇಶ್ ಅವರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಇನ್ನೂ ಬಂದಿಲ್ಲ, ಫೋರ್ ಮಂತ್ಸ್ ಆಯ್ತು. ಎಸ್ ಬ್ರದರ್, ಹೌದೌದು. ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಿದ್ಯಾರ್ಥಿ ವೇತನವನ್ನ ಮತ್ತೆ ಸ್ಟಾಪ್ ಮಾಡಿದಾರೆ. ವಿದ್ಯಾರ್ಥಿ ವೇತನವನ್ನ ಜಮಾ ಮಾಡ್ತಾ ಇಲ್ಲ. ಆ ನಡಬರ್ಕ್ ಒಂದ್ ಎರಡ್ ಮೂರ್ ದಿನ ಅಷ್ಟೇ ಜಮಾ ಮಾಡಿದ್ರು. ನಾನು ಆಲ್ರೆಡಿ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೆ ನಿಮ್ಗೆ. ಯಾರ್ದು ಫೋರ್ತ್ ಲೆವೆಲ್ ಮತ್ತೆ ಥರ್ಡ್ ಲೆವೆಲ್ ಅಲ್ಲಿ ಇತ್ತಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಉಳಿದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಸ್ಯಾಂಕ್ಷನ್ ಮಾಡಿಲ್ಲ, ಅಮೌಂಟ್ ಸ್ಟಾಪ್ ಮಾಡಿದ್ದಾರೆ. ಯಾವಾಗ ಜಮಾ ಮಾಡ್ತಾರ ಅಂತ ಹೇಳಿ ನೇಮಕ್ಕಿಲ್ಲ. ಈ ವರ್ಷವೂ ಕೂಡ ಅಪ್ಲಿಕೇಶನ್ ಅಲ್ಲಿ ಕೆಲವೊಂದಿಷ್ಟು ತೊಂದರೆಗಳನ್ನ ಉಂಟು ಮಾಡ್ತಾ ಇದ್ದಾರೆ. ಆಧಾರ್ ಸೀಡಿಂಗ್ ಅನ್ನ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿ ವಿದ್ಯಾರ್ಥಿಗಳ ತಪ್ಪಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನೀವು ಭಯಪಡುವಂತಹ ಅಗತ್ಯ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿ ಸಾಲ್ವ್ ಆಗ್ತೈತೆ ಅಂತ ಹೇಳಿದ್ದಾರೆ. ತಕ್ಷಣವೇ ಅದು ಸಾಲ್ವ್ ಆಗಿ ನಿಮ್ಗೆ ಅಪ್ಡೇಟ್ ಮಾಡ್ತಾರ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರ, ಏನೇ N S P O T R ನೋಂದಣಿ ಮಾಡ್ಕೊಳ್ಳಾಗ ಎಸ್ ಎಸ್ ಪಿ ಮತ್ತು ಎನ್ ಎಸ್ ಪಿ ಎರಡನ್ನ ಲಿಂಕ್ ಮಾಡ್ತಿರುವುದರಿಂದ ಕೆಲವೊಂದಿಷ್ಟು ಸರ್ವರ್ ಗಳಲ್ಲಿ ತೊಂದರೆಗಳು ಉಂಟಾಗ್ತಾ ಇದೆ. ಆದ್ರಿಂದ ಈ ರೀತಿ ಆಗ್ತಾ ಇದೆ. ದಯವಿಟ್ಟು ಯಾವ ವಿದ್ಯಾರ್ಥಿಗಳು ಕೂಡ ತಲೆಕೆಡಿಸಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಕಳೆದ ವರ್ಷ ಯಾವೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡಿದ್ದೀರಿ ಅಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಈ ವರ್ಷ ನೂರಕ್ಕೆ ನೂರಷ್ಟು ಅಪ್ಲಿಕೇಶನ್ ಹಾಕುವಂತ ಎಲ್ಲಾ ಅವಕಾಶ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಬ್ಯಾಂಕ್ ವಿಸಿಟ್ ಮಾಡಿ, ಸರ್ ನಮ್ದು ಆಧಾರ್ ಸೀಡಿಂಗ್ ಆಗಿಲ್ಲ ಮಾಡಿಸಿ ಅಂದಾಗ ಅವರು ಸೀಡಿಂಗ್ ಆಗಿದೆ ಸರ್ ಅಂತ ಹೇಳ್ತಾ ಇದ್ದಾರ ಅಂತ ಹೇಳ್ತಾ ಇದ್ರಿ. ಯಾವುದೇ ರೀತಿ ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿ ಆ ಪ್ರಾಬ್ಲಮ್ ನಿಮ್ಗೆ ಸಾಲ್ವ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸುವಾಗ ಈ ರೀತಿಯಾದಂತಹ ತೊಂದರೆ ಉಂಟಾಗ್ತಾ ಇದೆ, ಈ ರೀತಿ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆ ಅಂತ ಹೇಳಿ ಅನೇಕ ಜನ ನನಗ ಸ್ಕ್ರೀನ್ ಶಾಟ್ ಅನ್ನು ಕೂಡ ಹಾಕಿದ್ರಿ. ಆದ್ರೂ ಇದ್ರ ಬಗ್ಗೆ ನಾನು ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಸ್ವತಃ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಂತ ಪಡ್ಕೊಂಡಾಗ ಅವ್ರು ಹೇಳಿದಾರ, ಇಲ್ಲಿ ಯಾವುದೇ ರೀತಿ ವಿದ್ಯಾರ್ಥಿಗಳ ತಪ್ಪಿಲ್ಲ. ಕಳೆದ ವರ್ಷ ಯಾವೆಲ್ಲ ವಿದ್ಯಾರ್ಥಿಗಳ ಅಮೌಂಟ್ ಅನ್ನು ಪಡ್ಕೊಂಡಿದ್ದಾರೆ, ಡಿ ಬಿ ಟಿ ಒಳಗ ಸ್ವಲ್ಪ ಪ್ರೊಸೆಸ್ ನಡೀತಾ ಇದೆ. ಅದೇನಂದ್ರೆ ಎಸ್ ಎನ್ ಎಸ್ ಪಿ ಮತ್ತು ಎಸ್ ಎಸ್ ಪಿ ಎರಡನ್ನು ಲಾಗಿನ್ ಮಾಡುವಂತ ಪ್ರಕ್ರಿಯೆ ಸ್ಟಾರ್ಟ್ ಇದೆ. ಅದರಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗ್ತಾ ಇದೆ. ಆದ್ರಿಂದ ಆಟೋಮೆಟಿಕ್ ಆಗಿ ವಿದ್ಯಾರ್ಥಿಗಳು ಆ ರೀತಿ ತೋರಿಸ್ತಾ ಇದೆ. ಇನ್ನೊಂದು ವಾರದೊಳಗಡೆ ಎಲ್ಲವೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅನಂತರ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕಕ್ ಅನುವು ಮಾಡಿಕೊಡ್ತೀವಿ ಅಂತ ಹೇಳಿದಾರೆ. ಜೊತೆಗೆ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಕೂಡ ವಿಸ್ತರಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಅವರ ನಮಗ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಾರೆ. ಇದು ಆಧಾರ್ ಸೀಡಿಂಗ್ ಗೆ ಸಂಬಂಧಪಟ್ಟಂತ ಪ್ರಮುಖವಾದಂತಹ ಅಪ್ಡೇಟ್ ಆಗಿರುತ್ತೆ. ಯಾವುದೇ ವಿದ್ಯಾರ್ಥಿಗಳು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓಕೆನಾ? ದಿವ್ಯಾ ಸೋಷಿಯಲ್ ಮೀಡಿಯಾ ಅವರೇ, hi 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 hi. N S P scholarship apply ಮಾಡುವಾಗ ಇವಾಗ ಮಾಡುವುದ ಇವಾಗ? ಹೌದೌದು, ಅಪ್ಲೈ ಮಾಡ್ಬೋದು. ಎನ್ ಎಸ್ ಪಿ ಹಾಕ್ಬೋದು, ಎಸ್ ಎಸ್ ಪಿ ಹಾಕ್ಬೋದು. ಹದಿನಾರು ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಗ್ರಾಮ ಹಾಯ್ ಹಾಯ್ ಬ್ರದರ್ ಹಾಯ್. ಗ್ರಾಮವನ್ ಕಿರಂದಳ್ಳಿ ಅವರೇ, hi brother hi, thank you so much ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಹಾಯ್ ಬ್ರದರ್ ಹಾಯ್. ಹದಿನೈದು ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ದಯವಿಟ್ಟು ಕ್ಷಮೆ ಇರಲಿ. ಇದೇ ಸುಮಾರು ಮೂವತ್ತಕ್ಕಿಂತ ಅಧಿಕ ಜನ ವಿದ್ಯಾರ್ಥಿ ಮಿತ್ರರು ಲೈವ್ಗೆ ಜಾಯಿನ್ ಆಗಿದ್ರೆ ತಕ್ಷಣ ಲೈವ್ ಕಟ್ ಆದಾಗ ನಿಮಗೂ ಕೂಡ ಒಂಥರ ಆಗಿರುತ್ತೆ. ನಾನು ಕೂಡ ಏನು ಮಾಡಕ್ ಆಗಲಿಲ್ಲ, ಜಾಸ್ತಿ ಮಳೆ ಬರ್ತಾ ಇತ್ತು, ಆಟೋಮೆಟಿಕ್ ಆಗಿ ನೆಟ್ವರ್ಕ್ ಕಟ್ ಆಗಿಬಿಟ್ಟು ಇಂಟರ್ನೆಟ್ ಬರ್ಲಿಲ್ಲ. ಓಕೆ, ಯಾರೆಲ್ಲ ಲೈವ್ ನೋಡ್ತಾ ಇದ್ದಾರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಹೌದು ಬ್ರದರ್, ರಾಥೋಡ್ ಅಫಿಷಿಯಲ್ ಅವರೇ, ಅಮೌಂಟ್ ಬಂದಿಲ್ಲ ಎಸ್ ಎಸ್ ಪಿ ಅಂತ ಹೇಳ್ತಾ ಇದಾರೆ. ಎಸ್ ಎಸ್ ಪಿ ಅಮೌಂಟ್ ಅನ್ನು ಸ್ಟಾಪ್ ಮಾಡಿದ್ದಾರೆ ಬ್ರದರ್. ಅಮೌಂಟ್ ಕೆಲವು ಒಂದ್ ಮೂರ್ನಾಲ್ಕು ದಿನ ಅಷ್ಟೇ ಕೊಟ್ಟ ಕೊಟ್ಟಿದ್ರು, ಮತ್ತೆ ಈಗ ಎಸ್ ಎಸ್ ಪಿ ಅಮೌಂಟ್ ಅನ್ನು ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಯಾವಾಗ ಅಮೌಂಟ್ ಕ್ರಿಯೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರ ಅವಾಗ ಅಪ್ಡೇಟ್ ಮಾಡ್ತೀನಿ ಬ್ರದರ್. ಎನ್ ಎಸ್ ಪಿ ಹಾಕುವುದು ಹೇಗೆ ಸರ್? ಉದಾಳ್ ಬ್ರದರ್, ಹೆಸರು ಚೆನ್ನಾಗಿದೆ ನೋಡಿ, ಉಡಾಳ್ ರವ್ಯ ರವ್ಯ ಓ ಹೆಸರು ಬೆಸ್ಟ್ ಇದೆ ಬ್ರದರ್. ಎನ್ ಎಸ್ ಪಿ ಹಾಕೋದು ಹೇಗೆ? N S P N S P portal ಮೂಲಕ ಹಾಕ್ಬೇಕಾಗತ್ತ ನೋಡಿ ಬ್ರದರ್. ಇಲ್ಲಿ ಲೈವ್ ತೋರಿಸ್ತೀನಿ ನೋಡಿ. ಎನ್ ಎಸ್ ಪಿ ಅವರ ಅಧಿಕೃತ ವೆಬ್ಸೈಟ್ ಐತಿ. ನಿಮ್ ಮೊಬೈಲ್ ಮೂಲಕ ಅಪ್ಲಿಕೇಶನ್ ಹಾಕ್ಬೋದು. ಕಳೆದ ವರ್ಷ ಹಾಕಿದ್ರೆ ಮಾತ್ರ. ಈ ವರ್ಷ ನೀವು ಮೊಬೈಲ್ ಮೂಲಕ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಅಂದ್ರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತಾ. ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇಲ್ಲಿ I agree ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓ ಟಿ ಆರ್ ನೋಂದಣಿ ಕಡ್ಡಾಯವಾಗಿರುತ್ತೆ. ಇಲ್ಲಿ ನೋಡಿ, ಎಸ್ ಎಸ್ ಪಿ ಯಾವೆಲ್ಲ ವಿದ್ಯಾರ್ಥಿಗಳು ಹಾಕ್ತಾ ಇರ್ತೀರಲ್ಲ ಅಂತ ವಿದ್ಯಾರ್ಥಿಗಳಿಗೆ ಈ ಬಾರಿ N S P O T R ನೋಂದಣಿ ಕಡ್ಡಾಯವಾಗಿರುತ್ತೆ. ಯಾಕಂದ್ರೆ ಯಾವ್ದಾದ್ರು ಒಂದು ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ನಿಮ್ಗೆ ನೀಡೋದ್ರಿಂದ ಎನ್ ಎಸ್ ಪಿ ಅವರ ಅಧಿಕೃತ ವೆಬ್ಸೈಟ್ ಹೋಗಿರಿ, ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತಾ. ಇಲ್ಲಿ ನೋಡ್ಬೋದು, ಗೈಡ್ಲೈನ್ಸ್ ಅನ್ನ ಓದ್ಕೋರಿ. ಕೆಳಗ ಇಲ್ಲಿ ಬಾಕ್ಸ್ ಗಳಲ್ಲಿ ಟಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನ ಹಾಕೊಳ್ಳಿ. ಗೆಟ್ ಓ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓ ಟಿ ಪಿ ಬರುತ್ತೆ, ಓ ಟಿ ಪಿ ಎಂಟ್ರಿ ಮಾಡ್ಕೊಳ್ಳಿ. ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ಹಾಕೊಂಡು ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇ ಕೆ ವೈ ಸಿ ಮಾಡಕ್ಕೆ ಹೇಳುತ್ತಾ. ಲಾಸ್ಟ್ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಆಮೇಲೆ ಫಿನಿಶ್. ಆಮೇಲೆ ಎಲ್ಲ ಮಾರ್ಕಿಂಗ್ ಮಾಡ್ಕೊಂಡು ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನಂತರ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದ್ ವೇಳೆ ನೀವು ಲಾಗಿನ್ ವಿತ್ ಆಧಾರ ಮೇಲೆ ಕೂಡ ಲಾಗಿನ್ ಮಾಡ್ಕೋಬಹುದು, ಒಂದು ಓ ಟಿ ಆರ್ ನೋಂದಣಿ ಮೇಲೆ ಕೂಡ ಲಾಗಿನ್ ಮಾಡ್ಕೋಬಹುದು. ನೀವು ಓ ಟಿ ಆರ್ ನೋಂದಣಿ ಮೇಲೆ ಲಾಗಿನ್ ಮಾಡ್ಕೊಂಡ್ರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು, ಈ ಕೆ ವೈ ಸಿ ಎಲ್ಲದಕ್ಕೂ ಕೂಡ ಡೀಟೇಲ್ಸ್ ತೋರಿಸುತ್ತಾ ಇಲ್ಲಿ.
ಇಲ್ಲಿ ಅಪ್ಲೈ ಫಾರ್ SCHOLARSHIP ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತೆ. ಈಗ ಆಲ್ರೆಡಿ ಓ ಟಿ ಆರ್ ಮಾಡ್ಕೊಂಡವರು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕಂತ ಹೇಳಿ ತೋರ್ಸತ್ತೀನಿ. ನಂತರ ಇಲ್ಲಿ ಅಪ್ಲೈ ಫಾರ್ SCHOLARSHIP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗ್ರಾಮ ಎನ್ ಎಸ್ ಪಿ ಅಲ್ಲಿ not eligible any scheme ಅಂತ ಬರ್ತಿದೆ, ಅಪ್ಲಿಕೇಶನ್ ಸಬ್ಮಿಟ್ ಆಗ್ತಿಲ್ಲ. ಅದರಲ್ಲಿ ಡಿಪೆಂಡ್ ಆಗುತ್ತಾ ಬ್ರದರ್, ಅಂದ್ರೆ ನಿಮ್ ಇನ್ಕಮ್ ಬೇಸಿಸ್ ಮೇಲೆ ಅವರು ಇದನ್ನ ಕೊಡ್ತಾರೆ, ಅದರಿಂದ ಅಲ್ಲಿ ಡಿಪೆಂಡ್ ಆಗುತ್ತೆ. ಇನ್ಕಮ್ ಬೇಸಿಸ್ ಮೇಲೆ ಡಿಪೆಂಡ್ ಆಗುತ್ತಾ bro. Sir final submit Aadhaar seeding problem. ಹೌದು ಹೌದು ನಿಖಿಲ್ ಬ್ರದರ್, ಹೌದು. ಕೆಲವೊಂದಿಷ್ಟು ಅಲ್ಲಿ ಮಾರ್ಪಾಡುಗಳನ್ನ ಮಾಡ್ತಾ ಇದ್ದಾರೆ, ವೆಬ್ಸೈಟ್ ಅಲ್ಲಿ ತೊಂದರೆ ಇದೆ, ಸ್ವಲ್ಪ ಸಮಯ ಬಿಟ್ಬಿಟ್ಟು ಅಪ್ಲಿಕೇಶನ್ ಹಾಕಿ, ಈ ವಾರದಲ್ಲಿ ಸರಿ ಹೋಗುತ್ತಾ ಅಂತ ಹೇಳಿದ್ದಾರೆ. ಎಸ್ ನೋಡಿ, ಲಾಗಿನ್ ಆಗುತ್ತಾ. ನಂತರ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಮೈ ಫ್ರೆಶ್ ಅಪ್ಲಿಕೇಶನ್ ಅಂತ ಕಾಣ್ತಾ ಇರ್ಬೋದು ನಿಮ್ಗೆ. ಒಂದ್ ನಿಮಿಷ. ಓಕೆ, ಇಲ್ಲಿ ಮೈ ಫ್ರೆಶ್ ಅಪ್ಲಿಕೇಶನ್ ಅಂತ ಕಾಣ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ನೋಡಿ, ಇದ್ರ ಮೇಲೆ ಎಲ್ಲರೂ ಕೂಡ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಅಕಾಡೆಮಿಕ್ ಇಯರ್ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಓದ್ಕೊಂಡು I agree ಮೇಲೆ ಕ್ಲಿಕ್ ಮಾಡ್ಕೊಂಡು I agree next ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಕಾಣ್ತಾ ಇರ್ಬೋದು ಕರ್ನಾಟಕ ಪೋಸ್ಟ್ ಮೆಟ್ರಿಕ್ SCHOLARSHIP, ಇಲ್ಲಿ ಕೆಳಗೆ SCHOLARSHIP ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲೈ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಈಗ ಆಲ್ರೆಡಿ ಇವರು ಅಪ್ಲಿಕೇಶನ್ ಹಾಕಿದ್ರ ನಂತರ ಈ ರೀತಿ ತೋರಿಸ್ತದೆ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಫಾರ್ಮ್ಯಾಟ್ ಅನ್ನ ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ಬೋದು, ಇಲ್ಲಿ ಡೀಟೇಲ್ಸ್ ಓಪನ್ ಆಗುತ್ತೆ. ನಿಮ್ದು ಹೆಸರು, ಕಾಸ್ಟ್, ಡೀಟೇಲ್ಸ್ ಹಾಕೊಂಡು ಇಲ್ಲೆಲ್ಲ ಡೀಟೇಲ್ಸ್ ಹಾಕೊಂಡು ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಿಮ್ಮ ಕರೆಂಟ್ ಇಯರ್ ಡೀಟೇಲ್ಸ್ ಅನ್ನ ಹಾಕಿ ಯಾವ ಕೋರ್ಸ್ ಓದ್ತಾ ಇದ್ದೀರಿ ಏನಂತ ಹೇಳಿ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕೊಳ್ಳಿ. ಗೆಟ್ ಫ್ಯಾಕ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಕೂಡ ಬಂದಿರುತ್ತೆ ಅಲ್ಲೇ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ಬೋದು ನೀವು ಯಾವ ಸ್ಕೀಮ್ ಅಡಿಯಲ್ಲಿ ಬರ್ತೀರಾ ಅಂತ ಹೇಳಿ ಆಲ್ರೆಡಿ ಅವರ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ. ನೀವು ಇಷ್ಟೆಲ್ಲ ಡೀಟೇಲ್ಸ್ ಅನ್ನ ಹಾಕಿದ ತಕ್ಷಣ ಅಲ್ಲಿ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪ್ರೊಸೀಡ್ ಮೇಲೆ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಕ್ಕೆ ಹೇಳುತ್ತಾ, ಯಾವ ಡಾಕ್ಯುಮೆಂಟ್ ಗಳನ್ನ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಆಲ್ರೆಡಿ ಅವ್ರು ಮೆನ್ಷನ್ ಮಾಡಿರ್ತಾರೆ. ಆ ಎಲ್ಲ ಡಾಕ್ಯುಮೆಂಟ್ ಗಳನ್ನ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯ್ತು, ನಿಮ್ಮ N S P scholarship automatic ಆಗಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. Okay, S S P update, S S P amount ಇನ್ನೂ ರಿಲೇಟೆಡ್ ಅಂದ್ರೆ ಇನ್ನೂ ಲೇಟ್ ಆಗುತ್ತೆ ಬ್ರದರ್. ಓಕೆನಾ? ಹೌಸ್ ನಂಬರ್ ಗೊತ್ತಿಲ್ಲ, ಹೌಸ್ ನಂಬರ್ ಗೊತ್ತಿಲ್ಲ ಅಂದ್ರೆ ನೋ ಪ್ರಾಬ್ಲಮ್ ಬ್ರದರ್, ಅಲ್ಲಿ ಜೀರೋ ಅಂತ ಹಾಕಿ ನಡೆಯುತ್ತಾ, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆನಾ? ಹೌಸ್ ನಂಬರ್ ಗೊತ್ತಿಲ್ಲ ಅಂದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ.
ಕಾಲೇಜ್ ಡೀಟೇಲ್ಸ್ ಅನ್ನ ಕರೆಕ್ಟ್ ಆಗಿ ಹಾಕ್ಬೇಕು ಅಷ್ಟೇ. ಇಲ್ಲಿ ಹೌಸ್ ನಂಬರ್ ಎಲ್ಲಿ ಕೇಳೇ ಇಲ್ಲ ಬ್ರದರ್. ಹೌದು, ಇಲ್ಲ ಹೌಸ್ ನಂಬರ್ ಅಥವಾ ಸೀಟ್ ನಂಬರ್ ಅಂತೇಳಿ. ಹೌಸ್ ನಂಬರ್ ಗೊತ್ತಿಲ್ಲ ಅಂದ್ರೆ ನಿಮ್ಮ ಯಾವ್ದಾದ್ರು ಏರಿಯಾನ ಹೆಸರನ್ನ ಹಾಕಿಬಿಡಿ ಸಾಕು, ಅದೇ ರೀತಿ ತೊಂದರೆ ಇಲ್ಲ. ಓಕೆನಾ? ಪ್ರೈವೇಟ್ ಸ್ಕಾಲರ್ಶಿಪ್ ಗಳಿಗೆ ಅಪ್ಲಿಕೇಶನ್ ಜಾಸ್ತಿ ಹಾಕಿ ವಿದ್ಯಾರ್ಥಿ ಮಿತ್ರರು. Last date for S S P B C M B C M the O B C department. ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಹದಿಮೂರು ಜನ ನೋಡ್ತಾ ಇದ್ದೀರಿ, ಕೇವಲ ಆರ್ ಲೈಕ್ ಇದೆ. ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಸ್ಕಾಲರ್ಶಿಪ್ ಈ ವರ್ಷ ಮತ್ತೆ ಇದು ಕೂಡ ಅದೇನಂದ್ರೆ ಸ್ಕಾಲರ್ಶಿಪ್ ಈ ವರ್ಷ ಇನ್ಕಮ್ ಕೂಡ ಜಾಸ್ತಿ ಮಾಡಿದಾರೆ ನೋಡಿ. Online application two thousand twenty five post matric scholarship income ಕೂಡ ಜಾಸ್ತಿ ಮಾಡಿದ್ದಾರೆ. ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನೋಡಿ ಅಪ್ಲಿಕೇಶನ್ ಹಾಕ ಕೊನೆಯ ದಿನ. O B C students house number ಗೊತ್ತಿಲ್ಲ ಅಂದ್ರೆ ನೋ ಪ್ರಾಬ್ಲಮ್. ಓಕೆ ಸರ್, ಜೈ ಹಿಂದ್ ಸರ್. ಓಕೆ, ಜೈ ಹಿಂದ್ ಬ್ರದರ್, ಜೈ ಹಿಂದ್. <laughs> ನಿಮ್ಮ ಹೆಸರು ಮಸ್ತ್ ಇದೆ ಬ್ರದರ್, ನಂಗೆ ಬಹಳ ಇಷ್ಟ ಆಯ್ತು. ಓ ದಾಡ್ ರವ್ಯಾ, <laughs> ಸಾರಿ ಬ್ರದರ್, ತುಂಬಾ ತಮಾಷೆ. ಓಕೆ, ಮತ್ತೆ ಯಾರ್ದಾದ್ರೂ ಏನಾದ್ರು ಪ್ರಶ್ನೆ ಇದೆಯಾ ಎಸ್ ಎಸ್ ಪಿ ಸಂಬಂಧಪಟ್ಟಂತೆ? ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಆಗುತ್ತಾ. Final submit Aadhaar seeding problem. Yes yes ಹೌದು ಬ್ರದರ್, ನಾನೀಗ ಆಲ್ರೆಡಿ ಏನ್ ಹೇಳಿದೆ ನಿಮ್ಗ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಏನು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸತ್ತೀರಿ, ಆ ಸಮಯದಾಗ ಆ ರೀತಿ ತೊಂದರೆ ಆಗ್ತದೆ. ಯಾಕಂದ್ರ ಎನ್ ಎಸ್ ಪಿ ಮತ್ತೆ ಎಸ್ ಎಸ್ ಪಿ ಎರಡನ್ನೂ ವೆಬ್ಸೈಟ್ ಅನ್ನ ಒಂದ್ರೊಳಗ ಲಿಂಕ್ ಮಾಡ್ತಾ ಇದಾರೆ. ಕೆಲವು ಇದೊಂದು ವಾರದೊಳಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಬ್ರದರ್. ನೆಕ್ಸ್ಟ್ ಅಪ್ಲಿಕೇಶನ್ ಹಾಕಿ. ಅಣ್ಣ ನಂದು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿಲ್ಲ, ಏನ್ ಮಾಡ್ಬೇಕು? ವರ್ಷಕ್ಕೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿಲ್ವಾ? ಯಾವ document verification? First level verification. First level verification ಆಗಿಲ್ಲ ಅಂದ್ರೆ ನೀವು ಡಿಪಾರ್ಟ್ಮೆಂಟ್ ಗೆ ವಿಸಿಟ್ ಮಾಡ್ಬೇಕು ನೋಡಿ. ನಿಮ್ದು contact number brother, contact number ಕೊಡಕ್ ಆಗುದಿಲ್ಲ ಲೈವ್ ನಲ್ಲಿ. Prajwal has been rejected provision year marks card less than fifty percent. ಹೌದೌದು ಪ್ರಜ್ವಲ್ ಬ್ರದರ್, ಅಂದ್ರೆ ಯಾರು ಐವತ್ತಕ್ಕಿಂತ ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೀರಿ ಅಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ಬೇಕು ನೀವು ಕಳೆದ ವರ್ಷ. ನೀವು ಕಡಿಮೆ ತಗೊಂಡ್ರೆ ಆಟೋಮೆಟಿಕ್ ಆಗಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಇನ್ಕಮ್ ಕೂಡ ಹೆಚ್ಚಿಗೆ ಮಾಡಿದ್ದಾರೆ ಈ ಬಾರಿ. ಏಳು ಲಕ್ಷ ಮಾಡಿದ್ದಾರೆ ನೋಡಿ. ವಾರ್ಷಿಕ ಆದಾಯ ಏಳು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸಾರಿ, ಏಳು ಲಕ್ಷ ಅಲ್ಲ, ಒಂದ್ ನಿಮಿಷ. ನೋಟಿಫಿಕೇಶನ್ ಹೊರಡಿಸಿದ್ರು, ಬಹುಶಃ ನೋಟಿಫಿಕೇಶನ್ ಇಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ ಅನ್ಸುತ್ತೆ. ಎಸ್, ಇಲ್ಲಿ ನೋಡಿ ಬ್ರದರ್, ಕ್ಯಾಟಗರಿ ಒನ್ ದವರಾಗಿದ್ರೆ ಸಿಕ್ಸ್ಟಿಕ್ಕಿಂತ ಹೆಚ್ಚು ತಗೊಂಡಿರ್ಬೇಕು. Two A, three A, three B ದವರಾಗಿದ್ರೆ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ರೆ ಮಾತ್ರ ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ಕೊಡ್ತಾರೆ ಬ್ರದರ್, ಇಲ್ಲಿಕಂದ್ರೆ ಇಲ್ಲ. ಆ, ಎರಡೂವರೆ ಲಕ್ಷ ಬ್ರದರ್, ಎರಡೂವರೆ ಲಕ್ಷ ಮತ್ತೆ ಒಂದ್ ಲಕ್ಷ, ಎರಡೂವರೆ ಲಕ್ಷ ಇರ್ಬೇಕು ನೋಡಿ ವಾರ್ಷಿಕ ಆದಾಯ ಒ ಬಿ ಸಿ ವಿದ್ಯಾರ್ಥಿಗಳದು. ಅದು ಕ್ಯಾಟಗರಿ ಒನ್ ಬಂದ್ರೆ. ಉಳಿದಂತವ್ರದ್ದು ಒಂದ್ ಲಕ್ಷ, ಒಂದ್ ಲಕ್ಷ ಒಳಗಿರ್ಬೇಕು. ಮತ್ತೆ H D F C bank scholarship ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಹಾಕ್ರಿ. ವಿದ್ಯಾಸಾರಥಿ ಪೋರ್ಟಲ್ ಮೂಲಕ ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಅದಾವ. ಯಾರೆಲ್ಲ ಹಾಕಿಲ್ಲ ದಯವಿಟ್ಟು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಗಳನ್ನ ಹಾಕ್ರಿ. ವಿದ್ಯಾಸಾರಥಿ ಪೋರ್ಟಲ್ ನಲ್ಲೂ ಅಪ್ಲಿಕೇಶನ್ ಪ್ರಾರಂಭವಿದೆ ನೋಡಿ. ರಿಂಗ್ಟನ್ ಸ್ಕಾಲರ್ಶಿಪ್ ಹಾಕ್ಬೋದು, ಪ್ರತಿಯೊಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಒನ್ ಟೆಂತ್ ಟೆಂತ್ ಓದ್ತಿರುವಂತವ್ರು, ಯು ಜಿ ಕೋರ್ಸ್ ಓದ್ತಿರುವಂತವ್ರು, ಹನ್ನೊಂದು ಹನ್ನೆರಡನೇ ತರಗತಿ ಓದ್ತಿರುವಂತವ್ರು ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನಂದು ಆಧಾರ್ ಸೀಡಿಂಗ್ ಅಂತ ಬರ್ತಿದೆ. ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ಓಪನ್ ಮಾಡಿಸಿದ್ದೆ. ಇವಾಗ ನಂದು ಅಪ್ಲಿಕೇಶನ್ ತಗೊಂಡಿ ತಗೊಂಡಿ ಸರ್. ತಗೊಂಡಿದೆಯಾ ಬ್ರದರ್? ತಗೊಂಡಿದ್ರೆ ಆಯ್ತು, ನೋ ಪ್ರಾಬ್ಲಮ್. ಉಳಿದಂತವ್ರದ್ದು ಯಾವ್ದೇ ರೀತಿ ತೊಂದರೆ ಇಲ್ಲ, ಅವ್ರದ್ದು ಕೂಡ ತಗೊಳುತ್ತೆ. ಓಕೆನಾ? ಆ, ವಿದ್ಯಾಸಾರಥಿ ಪೋರ್ಟಲ್ ಮೂಲಕ ಅಪ್ಲಿಕೇಶನ್ ಗಳು ಕರೆದಿದ್ದಾರೆ ನೋಡಿ. ಯಾರಾದ್ರೂ ಅಪ್ಲಿಕೇಶನ್ ಹಾಕಾರಿದ್ರೆ ಹಾಕಿ. ಒಂದ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ ಈಗ. ಬಡಿ ಫೋರ್ ಸ್ಟಡಿ ಒಳಗೂ ಕೂಡ H D F C bank scholarship application start ಇದೆ ನೋಡಿ. ಯಾರಾದ್ರೂ ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ಹಾಕಿ. ರಾಮಕಾಂತ್ ಮುಜಾವರ್ ಫೌಂಡೇಶನ್ ಎಲ್ಲವೂ ಕೂಡ ಟ್ರಸ್ಟೆಡ್ ಅಂಡ್ ಜೆನ್ಯೂನ್ ಸ್ಕಾಲರ್ಶಿಪ್ ಇದಾವ. ಯಾರಾದ್ರೂ ಹಾಕಿಲ್ಲ ಅಂದ್ರೆ ದಯವಿಟ್ಟು ಅಪ್ಲಿಕೇಶನ್ ಗಳನ್ನ ಹಾಕಿ.
ಇನ್ಫೋಸಿಸ್ ಫೌಂಡೇಶನ್ ಸ್ಕಾಲರ್ಶಿಪ್ ಆಗಿರ್ಬೋದು, ಕೋಟಕ್ ಕನ್ಯಾ ಸ್ಕಾಲರ್ಶಿಪ್ ಆಗಿರ್ಬೋದು, D X C program scholarship ಆಗಿರ್ಬೋದು, ನೆಕ್ಸ್ಟ್ ಜೆನ್ ಎಜು ಸ್ಕಾಲರ್ಶಿಪ್ ಆಗಿರ್ಬೋದು, ಹಾಗೆ ಎಕ್ಸ್ಪೈರ್ ಸ್ಕಾಲರ್ಶಿಪ್ ಆಗಿರ್ಬೋದು, H D F C bank scholarship, ಹೀಗೆ ಅನೇಕ ಸ್ಕಾಲರ್ಶಿಪ್ ಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ ನೋಡಿ. ಮುಸ್ಕಾನ್ ಸ್ಕಾಲರ್ಶಿಪ್. ಹಾ ಸರ್, ತಗೊಂಡಿದ್ದೆ ಸರ್. ಓ ಹೌದಾ, ಓಕೆ ಓಕೆ ಬ್ರದರ್, ತಗೊಂಡಿದ್ರೆ ಒಳ್ಳೇದಾಯ್ತು. ನೋಡಿ, ಅವರು ಆಧಾರ್ ಕಾರ್ಡ್ ಅನ್ನು ಸೀಡಿಂಗ್ ಅಂತ ಬರ್ತಿದೆ, ಆದ್ರೂ ಕೂಡ ಅವರು ಹೋಗಿ ಪೋಸ್ಟ್ ಆಫೀಸ್ ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸಿದ್ದಾರೆ. ಇವಾಗ ಅವ್ರದ್ದು ಅಪ್ಲಿಕೇಶನ್ ತಗೊಂಡಿದೆ ಅಂತ ನೋಡಿ. ಬ್ರೋ, ನಂದು ಫಸ್ಟ್ ರೌಂಡ್ ಆಗಿಲ್ಲ, ನಾನು ಆಫೀಸ್ಗೆ ಹೋಗಿ ಕೇಳಿದೆ, ಬಟ್ ಅವರು ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ಸ್ಕೋರ್ ಬರಲ್ಲ ಅಂತಿದ್ದಾರೆ. ಹೌದು ಹೌದು ನೂತಾನ್ ಬ್ರದರ್, ಸಿಕ್ಸ್ಟಿ ಪರ್ಸೆಂಟೇಜ್ ಒಳಗಿದ್ರೆ ಅಮೌಂಟ್ ಬರಂಗಿಲ್ಲ. ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿದಾರಲ್ಲ, ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ರೆ ಮಾತ್ರ ನಿಮ್ಗೆ ವಿದ್ಯಾರ್ಥಿ ವೇತನವನ್ನ ಕೊಡ್ತಾರೆ, ಇರ್ಲಿಕ್ಕಂದ್ರೆ ಇಲ್ಲ. ಗ್ಲೋಬಲ್ ಸ್ಕಾಲರ್ಶಿಪ್ ಅಲ್ಲಿ ಹೇಗೆ ರಿಜಿಸ್ಟ್ರೇಷನ್ ಮಾಡೋದು? ನಾನು ಟ್ರೈ ಮಾಡಿದೆ. ಗ್ಲೋಬಲ್ ಸ್ಕಾಲರ್ಶಿಪ್ ಅಲ್ಲ ಬ್ರದರ್, ಅದು ಸ್ಕಾಲರ್ಶಿಪ್ ಅಲ್ಲ, ಅದೊಂದು ವೆಬ್ಸೈಟ್. ಆ ವೆಬ್ಸೈಟ್ ಮೂಲಕ ಸಾವಿರಾರು ಸ್ಕಾಲರ್ಶಿಪ್ ಗಳಿಗೆ ಅಪ್ಲಿಕೇಶನ್ ಕರೀತಾರೆ. ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಡಿ. ಆ ವೆಬ್ಸೈಟ್ ಅಲ್ಲಿ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಕರೀತಾರೆ, ಯಾವ ಅಪ್ಲಿಕೇಶನ್ ಕರೆದಿದ್ದಾರೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾರೆ ಅವರು ಅಷ್ಟೇ. ತ್ರೀ ಡೇಸ್ ಬಿಟ್ಟು ತಗೊಂಡಿದ್ವಿ ಸರ್. ಓ, ಮೂರ್ ದಿನ ಬಿಟ್ಟು ತಗೊಂಡಿದ್ದೆ. ಓಕೆ ಓಕೆ ಬ್ರದರ್, ಓಕೆ ಸರಿ. ಆಗಿದ್ರೆ ಆ ಲೈವ್ ನ ಎಂಡ್ ಮಾಡೋಣ, ಮತ್ತೆ ಮುಂದಿನ ಲೈವ್ ವಿಡಿಯೋದಲ್ಲಿ ಸಿಗೋಣ. Okay, thank you so much ಎಲ್ರಿಗೂ.